ಅಮ್ಮ ಅಡ್ಗೆ ಮಾಡು ಅಂಟು ಇನ್ನು ನೀರ್ನೆ ಕಾಯ್ತಾಗಿಲ್ವಲ್ಲ ಇತ್ತತ್ ಕಂತಾನು ಇನ್ನು ಏನ್ ಮಾಡೋದು? ಅಗ್ಗೆಯ ಅಮ್ಮ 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 ಇನ್ನು ತಾರ್ ಮಾಡ್ಬೇಕು, ಅನ್ನ ಮಾಡ್ಬೇಕು, ಇತ್ ಮಾಡ್ಬೇಕು, ಬದಿ ನೀರ್ನೆ ಮದಿಕೊಂಡ್ ಕೂತದೆ. ಅಮ್ಮ ಅಮ್ಮ ಅಮ್ಮ. ಕಂದ ಯಾಕೆ ಗತ್ತಿಯೇ? ಬಾ, ಈಗ ಎಣ್ಣೆ ಸಾರು ಕೊಟ್ಟನು, ನೀರು ಬಿಡಿವೆ, ನೀರ ಇಳ್ಕೊಂಡು ಪಾಚ್ಕ ಬಿಡುವೆ ಬಾ. ಹಾ, ನೀರು ಕಾಯಿಸ್ತಾಳೆ ಅತ್ತೆ, ಉಯ್ಕಡುವಂತೆ. ಅಮ್ಮ ಅಮ್ಮ, ಏನ್ ಮಗಳೇ? ಇದು ಕೊತ ಕೊತ ಅಂತ ಕಾಯ್ದವೆ, ಕಾಯ್ತೀನಿ ಕೊತ ಕೊತ ಅಂದ್ಬಿಟ್ಟು. ಬಮ್ಮ ಮತ್ತೆ ಪಾಪಂಗ ನೀರು ಯಾದ ತಾಳವ ತಾಳ ಬರ್ತೀನಿ. ಯಾಕೋ ಕಿರ್ಚಿ ಹಿಡ್ದಾನೆ ಕತೆ ಮಗ, ಕಿರ್ಚಿ ಹಿಡ್ಕೊಂಡವನೆ. ತಾಳು ಬರ್ತೀನಿ, ಒಂಚೂರ ಕೈ ಎಣ್ಣೆ ಸಾರ್ಬಿಟ್ಟು ಮೈಗೆ ಕೈಗೆಲ್ಲ ಸಾರ್ಬಿಡ್ತೀನಿ, ನೀರು ಇತ್ತಿನಂತೆ. ಪಾಪ ಇತ್ತನಾಗವನಿ ಗೊತ್ತಾ, ಒತ್ತಿತನಾಗಿಲ್ಲ ತುಪ್ಪದಾಗವನಿ ನಮ್ಮ ಪಾಪ. ಅಡ್ಗೆ ಮಾಡ್ಬಿಟ್ಟು ಮಗ್ಬಿಟ್ಟು ಪಾಪನ ಜೊತೆ ಆಟಾಡ್ತೀನಿ. ಯಾಕಮ್ಮ ಹಂಗೆ ಮಗ ಹತ್ತದು ತಂದೆಗಂತ ತುಮ್ನೆ ಬಾಬಕ್ಕತ್ತದಲ್ಲಮ್ಮ ಮದ ಹಂಗಲ್ಗೂ ಇರಕ್ಕಿಲ್ವಲ್ಲ ಯಾಕಮ್ಮ? ಓ ಯಾಕ ಕಣೆ, ಚೆಂಡಿ ಹಿಡ್ದ್ಬಿಟ್ಟದೆ ಕಣವ, ಚೆಂಡಿಯ ಚೆಂಡಿ ಹಿಡ್ದ್ಬಿಟ್ಟದೆ. ತಾಳು, ಅವ್ರು ಉಯ್ಕೊಂಡು ನೀರ ಮುಗಿಗೆ ನೀರು ಬಿಟ್ಟು ಮನಸ್ಬಿಟ್ಟು ಹೋಯ್ತೀನಿ ಅವ. ಹಂಗೆಯ ಪಾರ್ತಿ ಏನಾರು ಕೇಳಿದ್ರು ಕೊಡು. ನಿಮ್ಮ ಅತ್ತಿಲ್ ಬದ್ಲು ನಮ್ಮ ಅತ್ತೆ ಹೋಯ್ತಾ ಕೊಟ್ಟು ಮೂರ್ ಮನೆ ಹುಲ್ ತಕ ಬರ್ತೀನಿ. ಮಗ ಒಸಿ ಚೆಂಡಿ ಹಿಡ್ದಿಲ್ಲ, ಯಾಕಂಗ್ ಚೆಂಡಿ ಹಿಡ್ದದೆ ಅಂತಾನೆ ಅರ್ಥ ಆಯ್ತಾ ಇಲ್ಲ, ಏನ್ ಚೆಂಡಿ ಹಿಡ್ಕೊಂಡದೆ. ಅಮ್ಮ ಮಗಿನ್ಗೆ ಹುಲ್ಲಾಕಕ ತಿನ್ನಕ್ಕೆ ಅಲ್ಲ, ಮಗಿಗೆ ಹುಲ್ಲಾಕಕ್ಕಲ್ಲ ಕಣ. ಅಯ್ಯೋ ದಡ್ಡಿ ದಡ್ಡಿ, ನಿನ್ಗೂ ಮಗ ಆಯ್ತದಲ್ಲ ಗೊತ್ತಾಗದೆ, ಸುಮ್ಕಿರು ಹೆಂಗೆ ಅಂತ. ಅದನ್ನ ಹುಲ್ಲ ಕಚ್ಕೊಂಡು ಮಗಿಗೆ ಇಳಿ ತೆಗೆದು ಕಣವ. ಈಗ ದೃಷ್ಟಿ ಆಗದೆ ಅಂತ ಕಣವ. ಮೂರ್ ಮನೆ ಹುಲ್ ತಂದು ಇಳಿ ತೆಗೆದ್ರೆ ಮಕ್ಕಳು ಎಷ್ಟೋ ಸಮಾಧಾನ ಆಯ್ತವೆ. ಹಂಗದೆ ಇಳಿ ತೆಗಿಬೇಕಾ ಮಗಿಗೆ ಕಣವ? ಹ್ಞೂ, ಈಗ ಮಗಿಗೆ ಚಂದಾಗಿ ಕೈ ಎಣ್ಣೆಲ್ಲ ಸವರಿ ಮನಗಿಸಿವ್ನಿ ಅಲ್ವಾ. ಎತ್ಕೊಳಕ್ ಹೋಗ್ಬಿಡಕನವ, ಸರಾರ ಅನ್ಬಿಟ್ಟು ಜಾರಿರ್ಬಿಟ್ಟದು. ಅವ್ರು ಏನ್ ಬುಡ್ಕತ್ತ ಕೂತಿತ್ತು, ಅವ್ರು ಅವ್ನ ಕೊಟ್ಟಿವ್ನಿ, ಹಾಲು ಕಚ್ಚಿಸ್ಕೊಂಡವಳೆ. ನಾನು ಸ್ನಾನ ಮಾಡಿಸ್ಬಿಟ್ಟು ಮಗಿಗೆ ಹೋಯ್ತೀನಿ. ಹಂಗೆ ನೋಡ್ಕೊಂಡು ನಿಮ್ಮ ಬರಗಂಟ ಅಲ್ವಾ? ಕಳಕ್ ಹೋಗ್ಬಿಡಕ ಮಗಳೇ. ಅಮ್ಮ ತಾನ ಮಾತು ಅದೇ ಮದ್ದಿದ್ದೆ ಒಂದು ಮಾಡ್ತೀನಿ ಕಣವ. ಎಣ್ಣೆ ಸವರಿನಿ ಒಂದು ಹತ್ತು ನಿಮಿಷ ಆಗ್ಲಿ, ನೀರು ಚಂದ ಕಾದವಲ್ಲ. ಕಣಮ್ಮ. ಅಮ್ಮ ನೀರು ಇಳ್ಬೋದು ಮತ್ತೆ ಅಡ್ಗೆ ಮಾಡ್ತೀನಿ. ನೀನೇನು ಅಡುಗೆ ಮಾಡಕ್ ಹೋಗ್ಬೇಡ, ಸುಮ್ಮನಿರು, ನಾವು ನಿಮ್ಮ ಅಕ್ಕ ಬಂದು ಮಾಡ್ತಾಳಂತೆ. ಮಾಡ್ತೀನಿ. ಬೇಡ, ಬಾಣ್ತಿಗೆ ಅಚ್ಚುಕಟ್ಟಾಗಿ ಮಾಡ್ಕೊಡ್ಬೇಕು. ಬಾಣ್ತಿಗೆ ಮಾಡ್ತೀವಿಲ್ಲ, ನೀನುವೇ ಉಣ್ಣಿವೆ ಸುಮ್ಕಿರು. ನೀನೇನು ಒಬ್ಳೆ ಏನು ಮಾಡಿ ನಿಂಗೆ ಮಾಡಕ್ ಗೊತ್ತಾಯ್ತೀರಾ, ಸುಮ್ಮನಿರು. ಅದು ಎಲ್ಲನೂ ನನಗೂ ಮಾಡಕ್ ಬರ್ತದೆ ಕಣಮ್ಮ. ಹಂಗಲ್ಲ ಕಣ್ಮಗ್ಲೇ, ಬಾಣ್ತಿಗೆ ಅಂದ್ರೆ ಕಾಲ್ದುಳು ಕೈದುಳು ಮಾಡ್ದಂಗೆ ಅಚ್ಚುಕಟ್ಟ ಮಾಡ್ಬೇಕು ಕಣವ. ಹ್ಞೂ ಯಾಕೆ ಕೈದೂಲು ಕಾಲ್ದೂಲು ಎಲ್ಲಾನು ಮಾಡ್ದದ್ದು ಯಾಕಮ್ಮ? ಬಾಣ್ತಿ ಅಂದ್ರೆ ಹಂಗೆ ಕಣ್ಮಗ್ಲೇ, ಹಂಗೆಯ ಗೊತ್ತಾ? ಕಣಮ್ಮ. ಹಂಗದೆ ಅಡ್ಗೆ ಮಾಡ್ಬೇಡ್ವ ನಾನು? ನಾನು ಬರ್ತೀನಿ. ಏನಾರ ಒಂಚೂರು ಕಣ್ಕಂಗೆ ಸೊಪ್ಪಜ್ಜಿ, ಇಲ್ಲಾಂದ್ರೆ ಒಂಚೂರು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಗೊಜ್ಜು ಅದು ಮಾಡ್ಕೊಡ್ತೀನಂತೆ. ಅವ್ವ ನೀನು ಊಟ ಮಾಡುವಂತೆ, ತಲೆ ಕೆಡಿಸ್ಕೋಬೇಡ. ನಿಮ್ಮ ಅತ್ತೆ ಬಂದ್ರೆ ಕಾಳಕು ಏನಾದ್ರು ಮಾಡುವನು, ಬಾಣ್ತಿಗೂ ನಿನಗೂ ಮಾಡ್ಕೊಡ್ತೀನಿ ನಾನು. ಕಣ್ಣಮ್ಮ, ಅಮ್ಮ ಬೆಳ್ಳುಳ್ಳಿ ಗೊಜ್ಜು ಅತಿ ಚೆನ್ನಾಗಿದೆ, ಆಮೇಲೆ ಗಂಟೆ ಪಜ್ಜಿ ತುಪ್ಪ ತೆಗಿತದೆ ಕಣ್ಣಮ್ಮ, ಮಾಡ್ಕೊದಮ್ಮ. ಮಾಡ್ಕೊಡನ್ ತಕವ, ಮಾಡ್ಕೊಡನ್ ತಕೋ. ಅಮ್ಮ ನಾನು ಬರ್ತೀನಿ ಕಣ್ಣಮ್ಮ ನಿಂದ ಅತ್ತೆಗೆ. ಬರ್ಬೇಡ್ದು ಕಣವಂಗೆ, ಬರ್ಬೇಡ್ದು. ಹ್ಮ್ ಸುಂದರ ಹಾಡ್ಕತಾರೆ. ಹ್ಮ್ ಇವೆಂಟ್ ಮದ್ವೆ ಆಗದೆ ನಿನ್ ಜೊತೆ ಬರ್ತದೆ ಅಂತ. ಕಣ್ಣಮ್ಮ, ನಾನು ಹಂಗದೆ ಅಲ್ಲಿ ಮೈನ್ ಜೊತೆ ಕೂತಿರ್ತೀನಿ. ಜ್ಞಾನ. ಹ್ಮ್ ಕಣ್ಣಮ್ಮ.
ಎರಡಕ್ ಬಿಡವ, ಜಾಸ್ತಿ ಕಾಯ್ದವ ನೀರು. ಅದೇ ಅಮ್ಮ, ನನ್ನ ಮಗಿಗೆ ಏನು ಆಸೆ ಮಗ ಕಂಡ್ರೆ ಹೋಯ್ತಾದೆ. ನಾನು ಅಲ್ಲಿ ಮೈಯಿಂದ ಆಟ ಆಡ್ತೀನಿ. ನನ್ಗೆ ಕೆಲ್ಸನೇ ಇಲ್ಲ, ಅಲ್ಲಿ ಮೈಯಿಂದ ಆಟ ಆಟದೆ ಕೆಲ್ಸ. ಅಲ್ಲಿ ಮೈಯಿಂದ ಆಟ ಆಡ್ಕೊಂಡು ಇರ್ತೀನಿ ಚಿಂಗು ಚಿಂಗು. ಅಮ್ಮ ಅಮ್ಮ ಅಮ್ಮ. ಎಲ್ಲ ವಾಂತಿ ಬಂದ ನಂಗೆ ಎದ್ದಾಷ್ಟ ಅಳಕ್ ಸ್ಟಾರ್ಟ್ ಮಾಡ್ಕೊತಿದ್ದಲ್ಲ ನೀನು? ಹಾ, ಎಲ್ಲ ನಿಮ್ಮ ಮೊಬೈಲ್ ಗೊತ್ತಿಲ್ಲ ನಿನ್ಗೇನು ಹೋದ್ಮೇಲೆ ಬಂದಿದ್ದ ಹೆಂಗ್ ಆಡ್ತಿದ್ದಿ? ಕೊಟ್ಟಿದ್ನಾ ನಿಮ್ಮಪ್ಪ? ನಿಮ್ಮಪ್ಪ ನನ್ನ ನಾಟಕಳ ಕುಡ್ದು ಕುಡ್ಬಿಟ್ಟು ಬಿಟ್ಕೊತಾನೆ. ನಿನ್ಗೆ ನಾನು ಹೇಳ್ತಾರನೆ, ನಿಮ್ಮ ಅವ್ರಿಗೂ ನಿನ್ಗೆ ಇಟ್ಟಾಕದಲ್ದಾನೆಯ. ಕಾಸು ಬೇರೆ ಕೊಡೋಣ ಕಾಸ ಹೊಡೆದ ನೋಡಿ ನಿನಗೀಗ ಎತ್ಕೊಬಿಡ್ಬೇಕು ಹಂಗಿಯ. ಬಾಯಿ ಮುಚ್ಕೊಂಡು ಅನ್ನ ಮಾಡಿ ತಿನ್ಬಿಟ್ಟು ಸುಮ್ಮನಿದ್ರು ಸರಿ ಆಯ್ತು. ಆ ಏನು ಏನು ಇವ್ರು ಅವ್ವ ಕೊಟ್ಟವಳೆ, ಇವ್ರ ಅಪ್ಪ ಕೊಟ್ಟವನೆ, ಹೋಗ್ಲಿ ಅನ್ಬಿಟ್ಟು ಸುಮ್ಮನಾದ್ರೆ. ಆ ಎಲ್ಲ ಎಂತ ಕಾಸ ಕೊಡೋರು ಚಿಕ್ಕ ಮೇಲೆ ಹೊಡ್ಬಿಡ್ತೀನಿ. ಆ ಹೊಲ ಮುಚ್ಕೊಂಡು ಕಿವಿಡಿ. ಏನವ ಇಲ್ಲಿ ಗಂಟ ಬಂದ್ಬಿಟ್ಟಿದಿ? ಅದೇ ಕಂಗ್ ಮಗಂಗ್ ಬೆದರಿಸಿ. ಬಾ ಸುಮ್ಕಿರು ಕ್ಯಾವಡಿ. ಏನ್ ಮಗ, ಏನು ಅಪ್ಪ ಕುಡ್ಕ ನನ್ ಮಗ ಎಡ್ತಿ ಇಡ್ತಂದಾಕಿಲ್ಲ. ಆ ಅವಳು ಇವರು ಎಲ್ಲ ಸೇರ್ಕೊಂಡು ನನ್ನ ಜೀವ ಹಿಂಡಾಕ್ತಾವ್ರೆ ಜೀವವ. ನಾನು ಏನಾರಿ ಮಾಡನೆ? ಆ ಅವ್ರ ಅಪ್ಪ ಕುಡ್ಕೊಂಡು ಬಂದ್ಬಿಟ್ರೆ ಮನೆ ಏನ ಮಠ ಏನ ಮಕ್ಳು ಏನ ಎಡ್ತಿ ಏನ ಅನ್ನಕ್ಕಿಲ್ಲ ಕ್ಯಾವಡಿ. ನಾನು ಏನಾರಿ ಮಾಡನೆ? ಇವ ಈಗ ಕಾಸು ಕೊಡು ಅನ್ಕೊಂಡು ಕುಂತದೆ, ಒಂದ್ ರೂಪಾಯಿ ಇಲ್ಲ ನಂತಾವು. ನಾನು ಏನ್ ಮಾಡನವ? ಅಯ್ಯೋ ಕಾಸು ಕೇಳದ ಬಾಪ ಇಲ್ಲಿ ಬಾ ಬಿಡು. ಅವ್ರಿಗೇನ್ ಕೊಟ್ಟಿ? ಸುಮ್ಮನೆ ಮಗ ಅಲ್ವಾ ಗೊತ್ತಾರ ಯಾಕಪತಿ ಅಲ್ಲಕನ್ ಸಿದಿ ಮಗ ಎರಡು ರೂಪಾಯಿ ಕೇಳ್ತಲ್ಲ ಸಿದಿ. ದಿನ ಹಾಲು ಕೊಟ್ಟಿ ಕೊಟ್ಟಿ ಸಾಕಾಗಿ ನಾನೇ ರೋಸೋಗಿವ್ನಿ ನಾನೇ ರೋಸೋಗಿನಿ ಕೊಡ್ಬೇಡ ಸುಮ್ಕಿರು ಬಿಡು. ಮಗ ಹತ್ರ ನನ್ನ ಕೈಲಿ ಆತದ ನೋಡಕ್ಕೆ ನಾ ಕೊಡ್ತೀನಿ ಬಾಪ, ಕೊಡ್ತೀನಿ ಬಾ. ಒತ್ತರಿಂದ ಹತ್ತು ರೂಪಾಯಿ ತೀರ್ಸೀನಿ. ಎರಡು ಎರಡು ರೂಪಾಯಿ ಎರಡು ರೂಪಾಯಿ ಅನ್ಕೊಂಡು ಹೋಗೋದು ಬರೋದು ಹೋಗೋದು ಬರೋದು ಹಂಗೆ ಮಾಡ್ತದೆ ಕಣ ಯಾವಡಿ. ನಾನು ಏನು ಮಾಡನೆ? ಅಯ್ಯೋ ಶಿವ, ಕರ್ಮ ನನ್ನ ಕರ್ಮ ಕಣವ, ನಾನು ಹಣೆ ಬರ ಸರಿ ಇಲ್ಲ. ಸರಿ ಬದೇನೋ ಪುಪ್ಪುರ್ದಂಗೆ ಬಂದಿದ್ದಿ, ಬಾ ಕಾಪಿ ಕುಡಿ ಬಾ. ನೀನೇ ಬೇಡ ಕತೆ ಬೇಡ ಬಾಕಂದ ಯಾಕತ್ತಿ ಬಾ, ಹತ್ತು ರೂಪಾಯಿನೇ ಕೊಟ್ಟನ್ ಬಾ. ನನ್ನ ಹಾಟ್ಕಳ್ನ ನನ್ನ ಹಾಟ್ಕಳ ನಾಟಕ ಆಡ್ತೀನಿ ಕಂಟ ಅಳೋನಗೆ ಕಾಸು ಒಂದಷ್ಟು ಹೇಗೆ ಹೆಂಗ್ ಬಂದ್ಬಿಡ್ತು ಅಂತೂ ನನ್ನ ಹಾಟ್ಕಳ್ನೆ ಬಲ. ನಿನ್ ತಿಕ್ಕದ ಮೇಲೆ ಬರ ಹಾಕ್ತೀನಿ ಬಲ ಸರಿ ಬಲ. ನೀನ ನಿನ್ ಮೆಣಸಿಕಾಯಿನ ಹೊಗೆ ಹಾಕ್ತೀನಿ, ನಿನ್ ಮೆಣಸಿಕಾಯಿನ ಹೊಗೆ ಹಾಕ್ತಾರೆ. ನಾನು ನಮ್ಮ ಅಪ್ಪನ ಮಗಳೇ ಅಲ್ಲ ಕಲ. ಬಲ ಇಸ್ಕೊಬೇಡ ಮುಂದವು ಬಾರ್ಸ್ಬಿಡ್ತೀನಿ. ಏ ಸುಮ್ ಕುತ್ಕೋ ತಗಪ್ಪ. ಬಿದ್ದೆ ಕಲ ಬಿದ್ದೆ.
ಬವ್ವ ಬಾ, ಅವು ಪ್ಲಾನ್ಗಾರ ಬಾ. ಮಕ್ಳು ಬಿಡು, ಇರ್ಲಂತೆ. ಬಾ, ಕಾಫಿ ಕುಡ್ಕೊ ಬಾ. ಕಾಫಿ ಗೀಪಿ ಎಲ್ಲಾನು ಕುಡ್ಕ ಬಂದೆ ಕತೆ. ಏ ಸುಮ್ಮನೆ ತೆಗೆ ಬಂದೆ ಕತೆ. ಊಟನೇ ಮಾಡು ಕೆವಡಿ, ಬಾ ಊಟ ಮಾಡು ಬಾ. ಸಿದ್ದಿ ಮನೆ ದಿಕ್ ಬಂದಿದೀಯ ನೀನು? ಹೊಸಿ ದಿನ ಆಯ್ತಾ ಬರ್ಬೇಕು ತಾನೇ ಮನೆ ದಿಕ್ಕ ಏನೋ ಎತ್ಲ ಅನ್ಕೊಂಡು ಹಾಗೆ ಬರ್ತಿದ್ದೆ ಕಣವ. ಈಗ ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ಯಲ್ಲ, ಈಗೇನ್ ಮಾಡಕ್ ಬಂದಿ? ಯಾವ ದೊಡ್ಡ ಮನುಷ್ಯ ಬವ್ವ ಬಾ. ನಮ್ಮ ಮಗ ಉಟ್ಕೊಂಡು ಏನ್ ಮಾಡ್ದನವ, ಎಲ್ಲಾನು ಹಾಳು ಮಾಡಿ ಗುಡ್ಡಿ ಆಗ್ತಾ ಇರೋದೊಂದು ಮನೆಗುವೆ ಒಂದು ಸೀಟ್ ಹಾಕ ಗೊತ್ತಿಲ್ಲ ಬಾ. ಸೇಲ್ ಹೋದ್ಲು ಬಟ್ಟೆ ಹೋಳೆ ಮಗ ಕುಡ್ಕೊಳ್ಳೋದೇ ತಾವು ನಿಂತಿದ್ದಾನ. ಅವ್ವ ಬಾ, ಒಂಚೂರು ಕಾಪಿನಾರ ಕುಡಿ ಬವ್ವ. ಯಾಡಕತೆ ಅದೇ ಪಾರ್ವತಿ ಮಗ ಏನ್ ಕಿರ್ತಿ ಹಿಡಿದ್ಬಿಟ್ಟದೆ. ಪಾರ್ವತಿ ಮಗ ಆಗಿದ್ದದ ಇನ್ನೇನು ಮಗ ಆಗಿಲ್ವಾ? ಗಂಡು ಮಗ ಹುಸಿ ಚೆನ್ನಾಗಿದ್ದಾನ, ರಾಜ್ಕುಮಾರ್ನಾಗವನೇ. ಹೋಗು, ಹುಸಿ ಚೆನ್ನಾಗಿಲ್ಲ ಮಗ ಮಾತ್ರ. ನೋಡೇ ಇಲ್ವಲ್ಲ, ಆತಾಗ ಬಂದುವಿಲ್ಲ, ನಮ್ಗೆ ಯಾರು ಹೇಳಿಲ್ಲಪ್ಪ. ನಿನ್ ಸೊಸೆ ಮೊನ್ನೆ ದಿವಸ ಕಾವಲಿಲಿ ಬಟ್ಟೆ ಒಗಿತಿದ್ಲು, ಅವಳುವೆ ಹೇಳಿಲ್ಲ. ನಾನು ಹಂಗುವೆ ಈ ಸಣ್ಣ ಪುಟ್ಟ ಬಟ್ಟೆಗಳು ಹಾರಕಿರೋದು ನೋಡ್ಬಿಟ್ಟು ಕೇಳೋದನ್ನೋದೊಂದು ಬಾಯಿ. ಆಮೇಲೆ ಅದು ಯಾಕೆ ಬೇಕು ಅಂತ ಸುಮ್ಮನಾಗ್ಬಿಟ್ಟೆ. ಪಾರ್ವತಿ ಅದೇ ಗಂಡ ಕರ್ಕ ಬಂದನ ಈಗ. ಎಲ್ಲ ಚೆನ್ನಾಗವ್ರೆ ಸಿದಿ, ಎಲ್ಲವ ಚೆನ್ನಾಗವ್ರೆ ಕಣ್ ಸಿದಿ. ಇರ್ಲಿ ಬಿಡು ಕೇಳಿ. ಇನ್ನೇನು ಮಾಡಿ ಏನೋ ಅತ್ತ ಚೂರೆ ಕಾಯ್ತು ಏನೋ ಚೆನ್ನಾಗವ್ರಲ್ಲ ಗಂಡು ಮಗವ ಸಿದಿ. ಮಗ ಕಿರ್ಕಿ ಹಿಡಿದು ಬಿಟ್ಟಿತ್ತಲ್ಲ, ಅದಕ್ಕೆ ಮೂರು ಮನೆ ಹುಲ್ನಾರೆ ತಂದು ಇಳಿ ತೆಗೆದ ಅನ್ಬಿಟ್ಟು ಹಂಗೆ ಗ್ಯಾಪರ್ಸ್ಕೊಂಡೆ. ತಡು ಸಿದ್ದಿ ತಕ ಹೋದ್ರೆ ಸಿದ್ದಿಲಿ ಒಪ್ಪರಲ್ಲಿ ಇರ್ತದೆ ಅನ್ಬಿಟ್ಟು ಹಂಗೆ ಬಂದೆ. ಹಾಕೊಂಡೋಗಿ ಕೆವಡಿ ಅದೇ ಕತೆ ನಡಿ. ತೊಗರಿಕಾಳು ಸಾರು ಮಾಡಿ ರಾತ್ರಿ ಸಾರಿಗೆ ಅಕ್ಕಿ ಹಾಕಿನಿ, ನಡಿ ಊಟ ಮಾಡು. ತೊಗರಿಕಾಳು ಸಾರ ಬೇಡ ಕಣವ, ರೋಸ್ ಹೋಗದೆ ಕಣವ, ನೋಡಿದ್ರೆ ವಾಂತಿ ಬಂದಂಗೆ ಆಯ್ತದೆ. ಏನು ಬೇಡ ಎಲ್ಲಾರೇ ಒಂಚೂರು ಕಣ್ಣಿಗೆ ಸೊಪ್ಪಿದ್ದದ ಹಿತ್ಲದಿಕ್ಕ ಇರಬೇಕು, ಕುಯ್ಕೊಂಡೋಗು. ಆ ಮನೆ ಕರೆಯ ಬಾ, ಮಗ ನೋಡ್ಕೊಂಡ್ ಬರುವಂತೆ ಬರ್ತೀನಿ. ನಾನು ಸೊಸೆ ಬಟ್ಟೆ ಹೋಗೋಳೆ, ಬೇಕಾದ್ರೆ ಸಂಜೆ ಮೇಲೆ ಬಂದ್ರು ಬರ್ತೀನಿ. ಹಿಂಗೆ ಬಂದೋಳಿ ಹೋಯ್ತೀನಿ ಹೋಯ್ತೀನಿ ಅಂತಿದ್ದಲ್ಲ ನೀನು ಕೆವಡಿ, ಕೂತ್ಕೋ, ಕಷ್ಟ ಸುಖ ಮಾತಾಡು. ಅದೇ ಮಗಿಗೆ ನೀರು ಮಡಗಿದೋ, ಮಗಿಗೆ ಮೈಗೆಲ್ಲ ಕೈಗೆಲ್ಲ ಕೈ ಎಣ್ಣೆ ತಿಕ್ಬಿಟ್ಟು ಬಂದೀನಿ, ಹೋಗಿ ನೀರು ಇರಬೇಕು ಮಗಿಗೆ. ಇಲ್ಲಾಂದ್ರೆ ಕುಂತಿದ್ದು ನಿಂತಿದ್ದು ಆರಾಮಾಗಿ ಹೋಗನು. ಬಾ ನೀನು ಅಟ್ಟಿತಿಕ ಒಂದೆರಡು ಮೂರು ಸಿದ್ದುಬಿಟ್ಟು ಬರುವಂತೆ ಬರ್ತೀನಿ ನಡಿ. ಮಗ ನೋಡ್ಕೊಂಡು ಒಂದೆರಡು ಸಿದ್ದುಬಿಟ್ಟೆ ಬರ್ತೀನಂತೆ. ನಿನ್ನ ಮಕ್ಕಳೇನು ಯಾರು ಬೋದರ ಹಾಡಾರ ಮೇಸ ಮಯಸ್ ನೆಡ್ತೀವ ಇಕ್ಳಿದವ ಅವ ಇಕ್ಳುವಿಲ್ಲ ಏನೂ ಇಲ್ಲ ಕಣವ, ಬಾಗ ಆದ್ರಲ್ಲ ಪಾಲ್ ತಕೊಂಡ್ರು. ಯಾವಾಗ ನನ್ನ ಮಗಳು ಬಂದು ಮನೇಲಿ ಉಳ್ಕತ್ಲೆ ಇದ್ರೆ ಬಾಣತನ ಮಾಡಬೇಕು, ಬಸ್ರುತನ ಮಾಡಬೇಕು, ಹನ್ನೆರಡು ಇಪ್ಪತ್ತು ಕೆಲಸ ಮಾಡಬೇಕು, ಎಲ್ಲಾರ್ಗು ಸೋರಿಸ್ಬೇಕು ಅಂದ್ಬಿಟ್ಟು ಈ ದಿವಸ ಇಬ್ಬರು ಸೇರ್ಕೊಂಡು ಆರಾಮಿತ್ತಿರು ಮಾತಾಡ್ಕೊಂಡು ಬ್ಯಾರೆ ಆದ್ರು. ಅವ್ರ ಗಂಡಿರು ಸಾಮಾನ್ಯದರ ಎಡ್ತಿರ್ ಸರ್ ಹಿಡ್ಕೊಂಡು ಹೋದ್ರು. ಹೋಗ್ಲಿ, ಚೆನ್ನಾಗಿರ್ಲಿ, ಯಾರ ಮಕ್ಕಳು ಅಂದರು ನಮ್ಮ ಮಕ್ಕಳೇ ತಾನೇ, ಚೆನ್ನಾಗಿರ್ಲಿ. ಇನ್ನೇನವ ನಾವು ಆಸೆ ಪಟ್ಟು ಮಕ್ಕಳಾಗ್ಲಿ ಮರಿಯಾಗ್ಲಿ ಸಾಕಿ ಗೀಕಿ ಅಚ್ಚುಕಟ್ಟಾಗಿ ಒಂದು ಮನೆ ಕಟ್ಟಿ ಪಾಲ್ ಕೊಟ್ಟು ಇರ್ಸೋದಂತ ನೋಡ್ದ ಅವರು ತಡ್ಕೊಳ್ನಾರು ಹೊಟ್ಟೆ ಕಿತ್ತಿನ ಸಾವ್ತಿರು ಹೋದ್ರು. ನಾನೇನು ಮಾಡನೆ ನಾನೇನು ಮಾಡನೆ ಅಯ್ಯೋ ಬಾಗ ಆದ್ರ ನಿಂಗೆ ಗೊತ್ತಿಲ್ವ ಸಿದ್ದಿ ನಮ್ಮ ಮನೆ ಕತೆಯ? ಸುಮ್ಮನಿರು ಸುಮ್ಮನಿರ, ನಿಮ್ಮ ಮನೆ ಕತೆಗಿಂತ ನಮ್ಮ ಮನೆ ಕತೆನೇ ಜಾಸ್ತಿ. ಏನ್ ಮಾಡಕ್ ಆಯ್ತಿಲ್ಲ, ಹೆಂಗೋ ದಿನಗಳು ಉಳ್ದಂಗೆ ಉಳ್ಬೇಕು ಅಷ್ಟೇ. ಇಲ್ಲ ಇಲ್ಲೇ ಕಿತ್ಕೊಳ್ಳೋಣ ಕ್ಯಾವಡಿ, ಕಿತ್ಕೋ ಸುತ್ತ ಬತ್ತ ಅದೇ ಕತೆ ನಿಂಗೆ ಎಟ್ಟಸಕ್ಕಿಲ್ವಾ? ಕಿತ್ಕೊಡೋಣ. ಆ ಕಡ್ಡಿ ಕಿತ್ಕೊಳಕ್ಕೆ ಏನು, ಬಾ ಇಟ್ಟಿಕ್ ಬಾ. ಸರಿ ಬರ್ತೀನಿ ಕತೆ. ಹಾ ನೀನು ಬಂದು ಒಂಚೂರು ಕಾಫಿ ಕುಡಿಬೇಡ ಏನು ಬೇಡ, ಸುಮ್ಮನೆ ಎಟ್ಕೊಂಡೋಗು, ನಾನೇ ಮನೆಗೆ ಬರ್ತೀನಿ. ಇಟ್ಕೊಂಡಿಲ್ವಲ್ಲ ಅನ್ನ ಕಂಡಿಲ್ವಲ್ಲ ನಾನು, ಅದು ಬರ್ತೀನಂತೆ ನೋಡು. ನೀನು ಬುದ್ಧಿವಂತೆ ತಾನೇ ಸಿದ್ದಿ, ಅವನ್ನೆಲ್ಲ ಕಟ್ಕೊಂಡಿನೇ ಬಾ, ಬಾಯಿ ಮುಚ್ಕೊಂಡು ಮನೆಗೆ. ಯಾವಡಿ ಇನ್ನೂ ಕಿತ್ಕೋ ಸಾಕಷ್ಟು, ಒಂದ್ ನಾಲ್ಕು ಅಡಿ ಕಿತ್ಕೋಯ್ತದಿ. ಯಾತಕ್ಕೆ ಅದು ಸಾಸ್ರ ಮನೆಗೆ ಒಂದ್ ನಾಲ್ಕು ಅಡಿ ಕಿತ್ಕೊಂಡೆ ಸುಮ್ಕಿರು. ಯಾಕಂಗಾರೆ ಅದನ್ನ ಉಳ್ಕೋಬೇಡ, ಬಾ ನಮ್ಮ ಮನೇಲಿ ಕತೆ ತಿನ್ಬಿಡು ನೀನ್ ಇದ್ಮೇಲೆ ಬಿಟ್ಟಾನ.
ಜಾನಕಿ, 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 ಕರಿಯಣ, ಕರಿಯಣ, ಇದೇನಪ್ಪ ಒಬ್ರು ಸದ್ಯ ಇಲ್ವಲ್ಲ? ಏನಮ್ಮ? ಎಲ್ಲವ ನಿಮ್ಮಮ್ಮ? ಅಮ್ಮ ನಮ್ಮ ಅತ್ತೆ ಮನೆಗೆ ಹೋಗದೆ. ಇಲ್ವಾ ಹಂಗಾರೆ? ಇಲ್ಲ, ನಮ್ಮ ಅತ್ತೆ ಮನೆಗೆ ಹೋಗದೆ. ನಿಮ್ಮ ಅವ್ವ, ನಿಮ್ಮ ತಾತ? ನಮ್ಮ ಅಮ್ಮನುವೇ, ನಮ್ಮ ತಾತನುವೇ ಅತ್ತೆ ಮನೆಗೆ ಹೋಗದೆ. ನಮ್ಮ ಅವ್ವ ಹೊಲ್ತಕ್ ಹೋಗದೆ. ಏನ್ ಮಾಡೋದೀಗ? ನಾನೇ ಕಿತ್ಕೊಯ್ತೀನಿ. ಕೊಟ್ಟಿಗೆ ಒಂಚೂರು ಹುಲ್ ಕಿತ್ಕೊಂಡು ಹೋದ್ರೆ ಏನಾಯ್ತು? ಏನ್ ಹೇಳ್ಬೇಕಮ್ಮ? ಅದು ಕ್ಯಾಡಮ್ಮ ಬಂದಿತ್ತು, ಕೇಳ್ತು ಅಂತ ಹೇಳವ. ಸರಿ ಕಣಮ್ಮ. ಶಾಂತ, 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 ಚಿಕ್ಕವ ಬಾ ಚಿಕ್ಕವ, ಎಲ್ಲಿ ಬಂದಿದೆ? ಬಂದೆ ಕತೆ. ಹುಲ್ಲಿದ್ದದವ ಕೊಟ್ಟಿಗೆಲಿ. ಅದೇ ಚಿಕ್ಕವ, ಅಯ್ಯೋ ಮಗ ಕಿರ್ಚಿಲ್ದ್ಬಿಟ್ಟದೆ, ಇಳಿ ತೆಗೆದ ಅನ್ಬಿಟ್ಟಂಗ್ ಬಂದೆ. ತಕೊಂಡೋಗದ ಹುಲ್ಲ ಅನ್ಬಿಟ್ಟು. ಹುಲ್ಲ ಕೊಟ್ಟಿಗೆಲ್ಲ ಅದೇ ಕತೆ, ಬಾ ಕಾಪಿ ಕುಡ್ಕೊಂಡು ಹೋಗುವೆ. ಚಿಕ್ಕವ ಒಂಚೂರು ಕಾಪಿ ಕುಡ್ಕೊಂಡು ಹೋಗುವಂತೆ. ಏನು ಬೇಡಕತ್ತ ಹೋಗವ. ಅದಕ್ಕೆ ಎಲ್ಲಿ ಹೋಯ್ತವ? ಅದಕ್ಕೆ ಕಳ್ಸ್ಬೇಕು ತಾನೆ ಚಿಕ್ಕವ. ಅಲ್ತಕ್ ಹೋಗಿದ್ಲು ಕಣವ, ನಾನೇ ಬಂದೆ. ಎಲ್ಲ ಚೆನ್ನಾಗಿದಾರ? ಮಗ ಚೆನ್ನಾಗಿದ್ದದ? ಬರಕೆಯ ಒತ್ತಿಲ್ಲ, ಆ ಕೆಲಸ ಈ ಕೆಲಸ ಅನ್ಕೊಂಡು ಸಂದ ತರ ಬರ್ತೀನಿ. ಅವ್ವ ಕೆಲ ನಿಮ್ ನಿಮ್ ಬಂಗ ನೀವು ಒತ್ತಿ ಬಂದು ನೋಡುವಂತೆ. ಇನ್ನು ಸುಮ್ಮನೆ ಆತ್ರ ಯಾಕೆ ಮಾಡ್ಕೊಂಡು ಅವನು ಇರ್ತಾನೆ ಕತೆ ಮಗ. ಇನ್ನುವೇ ಒಂದು ಒಂಬತ್ತು ತಿಂಗಳ ಗಂಟೆ ಕಳ್ಸಕ್ಕಿಲ್ಲ ಕತೆ. ತಳಾರ್ಕ್ ನೋಡುವೆ, ತಲೆ ಕೆಡ್ಸ್ಕೊಬೇಡ, ಚೆನ್ನಾಗವ್ರೆ ಕತೆ. ನಿನ್ ಬಂಗ ಹೊತ್ತು ಈಗ್ಲೆಲ್ಲ ಎಲ್ಗೋದು ಸದ್ದಿಲ್ವಲ್ಲ? ಈ ಸ್ಕೂಲ್ಗೆನ ಹೋಗವೆ. ಹೋಗಿದಾರ? ನಿನ್ ಕಣ್ ಚೆನ್ನಾಗಿದ್ದದ? ಚೆನ್ನಾಗವ್ರೆ ಕಣ್ ಚಿಕ್ಕವ. ಹೆಂಗಿದ್ದದು? ಎಲ್ಲ ಚೆನ್ನಾಗಿದ್ದಾರ? ಗಿರ್ಜಕ ಗಿರ್ಜಕ ಮಗಳು, ಆಮೇಲೆ ಅದಕ್ಕೆಲ್ಲ ಚೆನ್ನಾಗಿದಾರ? ಅವ್ರಿಗೇನವ ಚೆನ್ನಾಗವ್ರ ತಕೋ. ತರ್ಸ್ಕೊಂಡು ತರ್ಸ್ಕೊಂಡು ಉಣ್ಕೊಂಡು ರಾಣಿರಂಗ್ ಕೂತವ್ರೆ ಕತೆ. ಆಮೇಲೆ ಈ ನಿಮ್ಮ ಅತ್ತೆಗೆ ಹುಷಾರಿತ್ತು ಅಂತಲ್ಲ, ಚೆನ್ನಾಯ್ತಾ? ಚಿಕ್ಕವ ನೀನು ನಿಂತ್ಕೊಂಡೆ ಮಾತಾಡ್ತಿದ್ರ, ಬಾ ಮನೆ ಒಳಗೆ ಕರೆ ಅತ್ತೆ ಹೇಳವ. ಅದೇ ಅತ್ತೆ ನೀರ್ ಮನೇಲಿ ಜಾರ ಬಿದ್ಬಿಟ್ಟಿತ್ತು. ಜಾರ ಬಿದ್ಬಿಟ್ಟು ಅದೇ ಮಂಡಿ ಮುರಿದೋಗ್ಬಿಟ್ಟಿಲ್ವಾ? ಅದಕ್ಕೆ ಅವ್ರ ಮಗಳ ಮನೆ ಅದೇ. ಹಾ, ಮಂಡಿ ಮುರಿದೋಗಿತ್ತು. ಸುಮಾರಾಗೆ ಕುಂಟ್ಕೊಂಡು ಕುಂಟ್ಕೊಂಡು ತಿರುಗ್ತದೆ. ಅದಕ್ಕೆ ಮಗಳ ಮನೆಗೆ ಹೋಗೋರೆ. ಮನೆಗೆ ಹೋಗಿದಾರ? ಅಲ್ಲ ಕಣ್ ಮಗ, ಚೆನ್ನಾಗಿದ್ದಾಗ ನಿನ್ ತವಿಸ್ಕೊಳ್ಳೋದು, ಕಷ್ಟ ಬಂದಾಗ ಮಗಳ ಮನೆ ಕಳ್ಸೋದು ಸರಿಯವ? ಸರಿಯಾ ಮಾಡ್ಬೇಕು ಕಣವ ಕಷ್ಟ ಸುಖವ ಅತ್ತೆಯರಿಗೆ. ಹಂಗೆ ಮಾಡಬಾರ್ದು ನೋಡು. ನಿಮ್ಮ ಅತ್ತೆ ನಿನ್ನ ಬಿಡ್ದಂಗೆ ಸಣ್ಣ ಪುಟ್ಟ ಕೆಲಸನೆಲ್ಲ ಮನೇಲಿ ಮಾಡ್ಕೊ ಹೋಯ್ತಿತ್ತು. ಈಗ ಅಮ್ಮ ಇಲ್ಲ ಅಂದಕ್ಕೆ ಮನೆ ಮುಂದೆ ಒಂಚೂರು ಲಕ್ಷಣ ಇದ್ದದ, ಜಗಲಿ ಮೇಲೆ ಕೂತ್ಕೊತಿತ್ತವ ಅಮ್ಮ. ಇವತ್ತು ಕಾಲು ಮುರ್ಕೊಂಡದೆ ಅಂದ್ಬಿಟ್ಟು ಮಗಳ ಮನೆಗೆ ಹೋಯ್ತು ಅಂತಿದ್ದಿಲ್ಲ, ಕರ್ಕ ಬಂದು ಮಾಡ್ಬೇಕು ತಾನೆ ನೀನುವೇ. ಚಿಕ್ಕವ ನಾನು ಇರು ಅಂತ ಅಂದೆ, ನೀನು ಹೇಳಂಗೆ. ಅಯ್ಯೋ ಅತ್ತೆ ನಂಗೆ ಭಾರಿ ಮಾಡದೆ, ನಾನು ಇರು ಅಂತ ಅಂದಿದ್ಕೆ ಅದೇ ನಮ್ಮ ಮನೆಯವರು ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ಒಂದು ಎರಡು ಸಾವಿರ ದುಡ್ಡು ಕೊಟ್ಟು ಕಳಿಸಿದ್ರು. ಬೇಡ ಬೇಡ ಅಂದ್ರುವೆ ಅವಳೇನಾದ್ರು ನಾದ್ನಿ ನಾನು ಸ್ವಲ್ಪ ದಿವಸ ನೋಡ್ಕೊತೀನಿ ಅಂತ ಅಂದ್ಲು. ಅದಕ್ಕೆ ಅತ್ತೆ ಬಿಡು ಹೋಯ್ತೀನಿ ಅಂದ್ಬಿಟ್ಟು ಹೋಯ್ತು. ಅಯ್ಯೋ ನಾವು ಯಾಕೆ ಹಂಗೆ ಮಾಡವ? ಸುಮ್ಮನೆ ಚಿಕ್ಕವ, ಸದರ್ ಮಾಡ್ಬೇಕು ಕಣವ, ಹಂಗೆ ಮಾಡಬಾರ್ದು. ನಮ್ಮ ವಯಸ್ಸಾದ್ರೆ ಯಾರು ನೋಡೋರು ಹೇಳು? ಕತೆ ಬಾ ಚಿಕ್ಕವ, ಒಂಚೂರು ಊಟನಾರೆ ಮಾಡು ಬಾ ಚಿಕ್ಕವ. ಕಲ ಕುಪ್ಪೆಸರು ಮಾಡೀನಿ ಬಾ. ಕಗ್ರಿಕಾಳು ಸಾರು ಮಾತ್ರ ಹೇಳ್ಬೇಡ ಕಣವ, ನನಗೂ ರೋಸ್ ಹೋಗೋದೆ ಕಣವ ತಿಂದು ತಿಂದು. ಬಾ ಚಿಕ್ಕವ, ಕಾಪಿನಾರೆ ಕಾಯಿಸ್ತೀನಿ, ನೀವು ಬೇಡ ಕತೆ ಬಾ ಅಟ್ಟಿದಿಕ. ಚಿಕ್ಕವ ಹುಲ್ ತಕೊಂಬಂದು ಕೊಟ್ಟನು ಇಲ್ಲಿ ಹೇಳು ಮಗ, ನಾನೇ ತಕತೀನಿ ಬಾ ಚಿಕ್ಕವ, ತೋರಿಸ್ಕೊಡ್ತೀನಿ ಬಾ. ಮುಂದುವರಿಯುವುದು. ನಿನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಅದೇ ಕಣಪ್ಪ, ನಾನು ಕಣಪ್ಪ ಕ್ಯಾವಡಮ್ಮ. ಈಗ ಮಕ್ಳು ಹತ್ಬಿಟ್ಟು ಅಷ್ಟೇ ಆಸ್ಪತ್ರೆ ಕರ್ಕೊಂಡು ಓಡೈತಾರೆ ಕಣಪ್ಪ. ಆಗ ಆಗ ನಮ್ಮ ಕಾಲದಲ್ಲಿ ಎಲ್ಲವಪ್ಪ ಮಕ್ಳ ಹತ್ರ ಹೊಟ್ಟೆಯ ಮುಟ್ ನೋಡ್ತೀವಿ, ಹೊಟ್ಟೆ ಗಟ್ಟಿ ಅಂದ್ರೆ ಕೈಯನ್ನು ತಿಕ್ತೀವಿ ಹೊಟ್ಟೆಗೆ. ಹಂಗೂ ಅವು ಕಿರ್ಚಲು ಬುಡ್ನಿಲ್ಲ ಅಂದ್ರೆ ಮೂರು ಮನೆಯದು ಹುಲ್ಲಿಲ್ವಪ್ಪ, ಒಪ್ಪಿಪರ್ಗೆ ಹಾಕಿರ್ತಾರ ನೆಲ್ಲುಲು, ಅದನ್ನ ತಂದು ಹಿಡಿದ್ಬಿಟ್ಟು ಇಳಿಯ ತೆಗೆಯೋದು. ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಪಿಚಾಕಿರ್ ಕಣ್ಣು, ಮುಂಡರ್ ಕಣ್ಣು, ಮೋಚಿರ್ ಕಣ್ಣು, ನಾಚಿರ್ ಕಣ್ಣು, ನರ್ಕಿರ್ ಕಣ್ಣು ಅಂದ್ಬಿಟ್ಟು ಇಳಿ ತೆಗೆದ್ಬಿಟ್ಟು ಕೆಳಗೆ ಹಾಕ್ಬಿಟ್ಟು ತೂತು ಅಂತ ಉಗಿದ್ಬಿಟ್ಟು ಅದ್ರಲ್ಲಿ ಉಸಿ ಬೂದಿ ಬರ್ತದಲ್ಲಪ್ಪ, ಅದನ್ನ ಹಣಿಗೆ ಕೊಡೋದು ಮಕ್ಕಳಿಗೆ. ಆಗ ಗಮ್ ಗುಮ್ ಅಂತ ಮನೆ ಕತೆ ಕಣಪ್ಪ. ಅದಕ್ಕೆ ನನ್ನ ಮೊಮ್ಮಗಿನ್ಗುವೆ ಹಂಗೆ ಮಾಡೋದಂತ ತಗೊಂಡು ಹೋಯ್ತಾನೆ ಕಣ್ರಪ್ಪ. ಈ ವಿಡಿಯೋಗೆ ಏನಂತ ಅಂದಿರಿ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ.